A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಂಜು ಎಲ್ಲಿ ಕಟ್ಟೆ? ಮಂಜು ನಿಲ್ಬಿಟ್ಟೆ.
ಕೊಡಲಿ ಊಟನೇ ಸಿಗಲ್ಲ ನೀನು.
ಬಣ್ಣ ಬಣ್ಣ ಈ ಕಡೆ ಬಣ್ಣ 2 ನಿಮಿಷ.
ಬಾರೋ. ಕೊಡಿ ಸ್ಪೀಡ್.
ಗಾಡಿ ಓಡಿಸ್ಕೊಂಡ್ಬಂದಲ್ಲಿ ಬರೋದು.
ಎಲ್ಲ ಕೆಲಸ ನಡೀತಾ ಇದೆ.
ಈ ಕಡೆ ಈ ಕಡೆ ಅಣ್ಣ. ಓಕೆ ಆಯ್ತು,
Thank you.
Okay okay.
ಕೊಡ್ರೆ.
ಬಿಡಿ ಅಣ್ಣ.
ನಿಂತಿದ್ದೀನಿ.
ನನ್ನ ಮಿಠಾಯಿ ನೋಡ್ಲಿಲ್ಲ ನಾನು. ಮಿಠಾಯಿ ಆಗೋದ್ನಲ್ಲ ಪಾಪ. ಹೇಳಿ ವಿಚಾರ ಅದೇನು ಹೇಳಿ, ಇಲ್ಲೇ ಇದೀನಿ. ನೀರು ನಾಳೆ ನಾಡ್ದಲ್ಲಿ ಹಾಕ್ತೀನಿ ಅಂತ ಹೇಳಿ ಹಾಕಿ
ಅಮೌಂಟ್ ಹಾಕ್ಕೊಡ್ಬೇಕು.
ಹಾಕ್ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಹಾಕ್ಕೊಡ್ತೀನಿ. ಬಜೆಟ್ಗೆ ಹಾಕ್ತೀನಿ, ನನ್ನ ಕಡೆಯಿಂದ ಬರುತ್ತೆ ಬಿಡಿ. ಹಾಕ್ತೀನಿ, ಯಾವ್ದಾದ್ರು ಅಗ್ರಿಮೆಂಟ್ ಮಾಡ್ಕೊಂಡು ಕೆಲಸ ಹಾಕ್ಕೊಡ್ತೀನಿ ಅಷ್ಟೇ ಅಲ್ವಾ? ಸರಿ ಹೊರಡ್ಲಾ? ಸ್ವಲ್ಪ ಲೇಟ್ ಆಗ್ಬಿಡೈತೆ, ಬರ್ಲಣ್ಣ?
ಎಲ್ಲ ಮಾತಾಡ್ತಾ ಇದ್ದಾರೆ, ಏನ್ ಹೇಳಿ?
ಅವ್ರ ಪಾತ್ರ ಏನು? ಕುರುಕ್ಷೇತ್ರ ಪಿಕ್ಚರಲ್ಲಿ ಪಾತ್ರ ಏನು? ಏನು?
ಅಭಿಮನ್ಯು,
ನಾನು 2 ಸರಿ ಲಾಟ್ರಿ ಟಿಕೆಟ್ ತೊಗೊಂಡೆ, ಒಂದು ಸರಿ ಬಂಪರ್ ಹೊಡೆದಿದೆ. ನೀವು 3 ಸರಿ ತೊಗೊಂಡ್ರೆ ಯಾಕೆ ಸರ್ ಕರೆಕ್ಟ್ ನಂಬರ್ ತೊಗೊಳ್ಳಿಲ್ಲ? ಆ ಹುಡುಗರಿಗೆಲ್ಲ ಮಾತಾಡೋದು ಟೈಮ್ ವೇಸ್ಟು. ನಾವು ಕೆಲಸ ಮಾಡೋದು ಮಾತ್ರ ಗೊತ್ತಿದೆ, ಕೆಲಸ ಆಗ್ತಾಯಿದೆ. ಅವ್ರಿಗೆಲ್ಲ ಉತ್ತರ ನಮ್ಮ ಹುಡುಗರು ಕೊಡ್ತಾ ಇದ್ದಾರೆ. ಶಾಸಕರ ಅಭಿಪ್ರಾಯನ ಕೇಳಿದ್ದಾರೆ, ಏನು ಕಾಮಗಾರಿ ಆಗಬೇಕು, ಏನು ಎತ್ತಾಗಬೇಕು, ಪಕ್ಷ ಹೆಂಗೆ ಕಟ್ಟಬೇಕು, 2028ಕ್ಕೆ ಮತ್ತೆ ಹೆಂಗೆ ಸರ್ಕಾರ ತರಬೇಕು ಅನ್ನೋದಕ್ಕೆ ಪ್ಲ್ಯಾನ್ ಮಾಡೋದಕ್ಕೆ ನಿನ್ನೆ ಕರೆದಿದ್ರು. ನಮ್ಮ ಹತ್ರ ಇರೋ ಮಾಹಿತಿನೂ ಪಡ್ಕೊಂಡಿದ್ದಾರೆ. ನಾವು ಏನೇನು ಹೇಳ್ಬೇಕು ಹೇಳಿದ್ದೀವಿ. ಪಕ್ಷವನ್ನು ಇನ್ನೂ ಸದೃಢವಾಗಿ 2028ಕ್ಕೆ ಮತ್ತೆ ಕಾಂಗ್ರೆಸ್ ಪಕ್ಷನ ಸ್ಥಾಪನೆ ಮಾಡೋಕ್ಕೆ ಏನು ಮಾಡಬೇಕು ಮಾಡ್ತಾರೆ.
ನಿಮ್ಮ ಪಕ್ಷದಲ್ಲಿ ಸಾಕಷ್ಟು ಶಾಸಕರೆಲ್ಲ ವಿವಾದಾತ್ಮಕ ಹೇಳಿಕೆಗಳು ಕೊಡ್ತಾರೆ. ಈಗ CM lottery CM ಅಂತ BR Patil ಹೇಳಿಕೆಗಳು, ಇವೆಲ್ಲ ಡ್ಯಾಮೇಜ್ ಆಗುತ್ತಾ ನಿಮ್ಮ ಪಕ್ಷ?
CM ಹೇಳಿದಾರಲ್ಲ, ಹೌದು ನನಗೆ ಲಾಟ್ರಿ ಹೊಡೆದಿದೆ, ನಾನು ಅದೃಷ್ಟವಂತ ಅಂತ. ಲಾಟ್ರಿ ಬಗ್ಗೆ ಏನು ಗೊತ್ತು ನಿಮಗೆ? ನಿಖಿಲ್ ಅವರ ದೊಡ್ಡಪ್ಪ 1500 ಹೋಟೆಲ್ ಗೆದ್ದಿದ್ದು. ನನಗೆ 62,000 ಜನ ಓಟ್ ಹಾಕಿದ್ದಾರೆ. ಅಂದರೆ ನೀವು 62,000 ಜನನ ಅವಮಾನ ಮಾಡ್ತಾ ಇದ್ದೀರಾ ನೀವು. ಹಂಗಾರೆ ಅವ್ರ ಓಟ್ಗೇನು ಬೆಲೆ ಇಲ್ವಾ? ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಂದು ಓಟಿಗೂ ಬೆಲೆ ಇದೆ. ಸುಮ್ಮನೆ ಟೈಮ್ ಪಾಸ್ ಗಿರಾಕಿಗಳು ಟೂರ್ ಬಂದಿದೆಯಾ, 7 ದಿನ ಟೂರ್ ಹೊಡಿತಾ ಇದೆಯಾ, ಹೊಡ್ಕೊಂಡು ಹೋಗು, ನೀನು ಏನು ಕೆಲಸ ಮಾಡಿದ್ಯಾ ಅದನ್ನು ಹೇಳು. ಇದಾದರೂ ನಾವು ಮಾಡ್ತಾಯಿದ್ದೀವಿ, ದಿನ ಬೆಳಗ್ಗೆ ಎದ್ದು ಮಾಡ್ತಾಯಿದ್ದೀವಿ. ಸುಮ್ಮನೆ ಅರ್ಚೋದು ಕಿರ್ಚೋದು ಕೂಗೋದ್ರಿಂದ ಮಂಡ್ಯ ಇಂಪ್ರೂವ್ ಆಗಲ್ಲ. ಮಂಡ್ಯ ನಿಮಗೆ ನಿಮ್ಮ ಕುಟುಂಬಕ್ಕೆ ಗುತ್ತಿಗೆ ಕೊಟ್ಟಿಲ್ಲ. ಕೆಲಸ ಮಾಡಿ ಸ್ವಾಗತಿಸ್ತೀವಿ. ಮಾಡೋರ ಕೆಲಸನ ಟೀಕೆ ಮಾಡಬೇಕು ಅಂತ ಮತದಾರರಿಗೆ ಅವಮಾನ ಮಾಡಬೇಡಿ. ನಾನು 62,000 ಜನ ಓಟ್ ಹಾಕಿರೋರನ್ನ ಲಾಟ್ರಿ ಓಟ್ ಹಾಕಿದಾರ ಅವರು, ಹಂಗಾರೆ ಹುಚ್ಚು ಬಂದು ಹಾಕಿದಾರಾ?
ಹಿಂದೆ ಯಾವಾಗ್ಲಾರು ಮಂಡ್ಯಗೆ ಕುಮಾರಣ್ಣ 10,000 ಕೋಟಿ ಕೊಟ್ಟಿದ್ರ ಅಂತ ಅಭಿವೃದ್ಧಿ?
ಅಲ್ಲ, ನಾನು ಅದು ಗೊತ್ತಿಲ್ಲ, ಎಲ್ಲ ಲೆಕ್ಕ ತೆಗಿಯೋಕೆ ಕೇಳಿದ್ದೀವಿ. ಕುಮಾರಣ್ಣವ್ರು ಗೆದ್ದಿದ್ದು ಚನ್ನಪಟ್ಟಣದಲ್ಲಿ 7,000ದಿಂದಾನೆ ಆಯಿತಾ. ಒಂದು ಹೋಟೆಲ್ ಗೆದ್ದಿದವರು ಇದ್ದಾರೆ. ಅವ್ರ ದೊಡ್ಡಪ್ಪ ಮಾಜಿ ಪ್ರಧಾನಿಗಳ ಮಗ 6 ಸರಿ MLA, 3-3 ಸರಿ ಮಂತ್ರಿ ಗೆದ್ದಿದ್ದು ನನಗಿಂತ ಕಡಿಮೆ 1400ರಲ್ಲಿ. ಅಲ್ಲೋಗಿ ಹೇಳಿ, ದೊಡ್ಡಪ್ಪ ಲಾಟ್ರಿಯಿಂದ ಗೆದ್ದಿದ್ಯಾ ಅಂತ ಹೋಗಿ ಹಾಸನದಲ್ಲಿ ಮಾಡಿ. ಸುಮ್ಮನೆ ಬಂದಿದ್ದೀರಾ, ಪಕ್ಷ ಸಂಘಟನೆ ಮಾಡಿ. ಟೀಕೆ ಆರೋಗ್ಯಕರವಾಗಿರಲಿ, ಟೀಕೆ ಮಾಡಬೇಡಿ ಅಂತ ಹೇಳಲ್ಲ. ನೀವು ಮಂಡ್ಯಕ್ಕೆ ಏನು ಕೊಟ್ಟಿದ್ದೀರಾ ಅಂತ ಹೇಳ್ಬೇಕಲ್ಲ. ಇಷ್ಟು ಕೋಟಿ ಕೆಲಸ ಮಾಡಿ ನಾವು ಮಾಡಿದ್ದೀವಿ ಅಂತ ಹೇಳಿ ನಮಗೆ ಬೈದರೆ, ನಾವೊಂದು 10,000 ಕೋಟಿ ಕೆಲಸ ಮಾಡಿದ್ದೀವಿ, ರವಿಕುಮಾರ್ ಏನೂ ಮಾಡಿಲ್ಲ ಮಾಡಿಲ್ಲ ಅಂತ ಬೈದರೆ we are so happy, acceptable. ನೀವೇನೋ ಮಾಡ್ದೇ ರೋಷ ವೇಷ ಕುರುಕ್ಷೇತ್ರ ಪಿಕ್ಚರಲ್ಲಿ ತೋರ್ಸಪ್ಪ ಅಂತೇಳಿದ್ರೆ ಇಲ್ಲಿ ಬಂದು ತೋರಿಸಿದ್ರೆ ಏನು ಉಪಯೋಗ ಆಗುತ್ತೆ? ನನ್ನ ಸಹೋದರ, ನಾನು ಮಾತಾಡಬಾರ್ದು ಅಂದ್ಕೊಂಡಿದ್ದೆ, ಅವ್ರಿಗೆ ಇನ್ನೂ ಒಂದು ಕಿವಿ ಮಾತು ಹೇಳ್ತೀವಿ, ಬೇಡ, ಕೆಲಸ ಮಾಡಿ, ಮತ್ತೊಮ್ಮೆ ಒಂದು ಸರಿ ವಿಧಾನಸಭೆಗೆ ಬನ್ನಿ. ಸುಮ್ಮನೆ ಟೀಕೆ ಮಾಡ್ತೀನಿ ಪಕ್ಷ ಅಂತ ಹೇಳಿದ್ರೆ ಜನ ಅಕ್ಸೆಪ್ಟ್ ಮಾಡಲ್ಲ.
ಅಭಿವೃದ್ಧಿ ಮಾಡೋದಕ್ಕೆ ಕುಮಾರಸ್ವಾಮಿಗೆ ರಾಜ್ಯ ಸರ್ಕಾರ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಅವರ ವಾದ.
We are ready. 10,000 ಕೋಟಿ ಕೊಟ್ಟಿದ್ದಾರೆ ಅಂದ್ರಲ್ಲ, ಅದನ್ನು ತಗೊಳಕ್ಕೆ ರೆಡಿ. ಎಲ್ಲೆಲ್ಲಿ ಕೊಡ್ತಾರೆ ಅಂತ ಹೇಳಿದ್ರೆ ನಾವು ರೆಡಿ. ಎಲ್ಲೆಲ್ಲಿ ಅಭಿವೃದ್ಧಿ ಮಾಡ್ತಾರೆ ಅವ್ರು ಮಾಡೋಕ್ಕೆ ರೆಡಿ. ಈಗ ನಾವು 25 ಕೋಟಿ ಹಾಕಿ ರೋಡ್ ಮಾಡ್ತಾಯಿದ್ದೀವಿ, ನೀವು ಒಂದು ರೋಡ್ ಮಾಡಿ. MP ಆಗಿ 2,80,000 ಮತ ಕೊಟ್ಟು ಗೆಲ್ಲಿಸಿದ್ದಾರೆ, ನೀವು ಮಾಡಿ. ಯಾರು ಕಟ್ಟಾಕಿದ್ದಾರೆ? ಈಗ ಶನಿವಾರ ಮೈ ಶುಗರ್ಸ್ ಶಾಲೆದು ಸಭೆ ಕರೀತಾ ಇದ್ದೀನಿ. ಹೆಂಗೋ 25 ಕೋಟಿ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಇಸ್ಕೊಳ್ಳೋಣ, ಶಾಲೆನ ಉಳ್ಸೋಣ. ನಾವು ರೆಡಿ ಇದೀವಪ್ಪ, ದುಡ್ಡು ಇಸ್ಕೊಳ್ಳೋಕೆ ರೆಡಿ ಇದೀವಿ, ಅಭಿವೃದ್ಧಿ ಮಾಡೋಕೆ ರೆಡಿ ಇದೀವಿ. ಎಲೆಕ್ಷನ್ 15 ದಿನ ಏನಾಗುತ್ತೆ ಆಗಲಿ. ಕುಮಾರಣ್ಣ, ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು, ಚಲುವರಾಯಸ್ವಾಮಿ ಅವರು, ರವಿಕುಮಾರ್, ಅದು ಜನರಿಗೆ ಬಿಟ್ಟಿದ್ದು. ಈಗ ಅಭಿವೃದ್ಧಿಲಿ ಯಾರು ಬೇಕಾದ್ರೂ ದುಡ್ಡು ಕೊಡ್ಬೋದು, ಯಾರು ಬೇಕಾದ್ರೂ ದುಡ್ಡು ಹಾಕಿ ಕೆಲಸ ಮಾಡ್ಬೋದು. No stop. 25 ಕೋಟಿ ಪ್ಯಾಕೇಜು, 10 ಕೋಟಿ ಬಸರಾಳಿಂದ ಮುತ್ತೇಗೆರೆವರೆಗೂ ಕೆಲಸ ಆಲ್ರೆಡಿ ಆರಂಭ ಆಗೋಗಿದೆ. ಚಿಕ್ಕಮಂಡ್ಯದಿಂದ ಬಿಳಿದೇಗ್ಲುವರೆಗೂ ಒಟ್ಟು 11 ಕೋಟಿ ರೂಪಾಯಿ ಇದು. 1 ಕೋಟಿದು ಮೊನ್ನೆನೇ ಅದಕ್ಕೆ ಮಾಡಿದ್ದೀವಿ. 11 ಕೋಟಿಯಲ್ಲಿ ಒಟ್ಟು 5.5 ಕಿಲೋಮೀಟ್ರು ಹೊಸ ರಸ್ತೆ ನಿರ್ಮಾಣ ಆಗ್ತದೆ. SH ಅವರು ಅತ್ಯುತ್ತಮವಾದ ರಸ್ತೆ ನಿರ್ಮಾಣ ಆಗ್ತದೆ. ಇನ್ನು ಗುಡಿಗೆನಹಳ್ಳಿ ಊರು ರಸ್ತೆ ಸಂಪರ್ಕಿಸೋದಕ್ಕೆ 1 ಕೋಟಿ, ಮಾಚ್ಕೊಂಡಹಳ್ಳಿಯಿಂದ ಗಣಗ ಹೋಗೋದು 1 ಕೋಟಿ, ಚಿಕ್ಕಬಾಣಸವಾಡಿದು 1 ಕೋಟಿ, ಇನ್ನೂ ಎರಡು ಯಾವುದೋ ಇದೆ. ಒಟ್ಟು 26 ಕೋಟಿ ರೂಪಾಯಿಯ ರಸ್ತೆ ನಿರ್ಮಾಣದಕ್ಕೆ ಇವತ್ತು ಮುನ್ನುಡಿಯನ್ನು ಬರೆದಿದ್ದೀವಿ. ನೀರು ಬಿಡಬೇಕು ಇವಾಗ. ಹೈ ಪವರ್ ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾಲೆಗಳಲ್ಲಿ ಬೆಳೆಗಳು ಒಣಗ್ತಾ ಇದೆ. ಕಾಮಗಾರಿಗಳನ್ನ ಮಾಡೋ ನೆಪ ಉಟ್ಕೊಂಡು ತುಂಬ 2-2 ತಿಂಗಳು ನೀರು ನಿಲ್ಲಿಸೋದು ಸರಿಯಲ್ಲ. ನಾನು ನಿನ್ನೆ ಮಂತ್ರಿಗಳಿಗೂ ಮಾತಾಡಿದ್ದೀನಿ, ಇನ್ನೊಂದು 2 ದಿನದಲ್ಲಿ ನೀರು ಬಿಡೋಂಥ ಕೆಲಸನ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ ಭಾಗ್ಯಂದ್ರೆ
ಅಲ್ಲ, ಈಗ ಬಿಡ್ತಾರಂತೆ. ನಿನ್ನೆನೂ ನಾನು ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ, ಇನ್ನು 2 ದಿನದಲ್ಲಿ ನೀರು ಬಿಡ್ತೀವಿ ಅಂತ ಹೇಳಿದ್ದಾರೆ, ಬಿಡ್ತಾರೆ.
ರವೀಂದ್ರ ಶ್ರೀಕಂಠಯ್ಯ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಎಲ್ಲರಿಗೂ ಉತ್ತರ ಕೊಟ್ಕೊಂಡು ಹೋಗ್ತಾರೆ. ನಮಗೆ ಮನಸ್ಸಿಗೆ ತುಂಬ ಖೇದಕರ ಉಂಟಾಗ್ಬಿಡುತ್ತೆ. ಎಲ್ಲದಕ್ಕೂ ಉತ್ತರ ಕೊಡೋಕ್ಕಾಗಲ್ಲ. ಇರಲಿ, 2 ದಿನದಲ್ಲಿ ನೀರು ಬಿಟ್ಟಾದ್ಮೇಲೆ ಅವ್ರು ಮಾತಾಡಿದೆಲ್ಲ ಮುಗ್ದೋಗುತ್ತಲ್ಲ.